ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ ವಾರದ ಕತೆ ಕಿಚ್ಚನ ಜೊತೆ ಸಂಡೇ ಎಪಿಸೋಡ್ನ ಫಸ್ಟ್ ಪ್ರೋಮೋ ರಿಲೀಸ್ ಆಗಿದೆ. ಈ ಪ್ರೋಮೋ ನೋಡಿದಾಗ ನನಗೆ ಒಂದು ಅನಿಸ್ತಾ ಇದೆ, ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಅನ್ನೋ ರೀತಿ ಇದೆ. ಹೇಗೆ ಅಂತಂದ್ರೆ, ಮೋಕ್ಷಿತನ್ನ ಮುಖ ತೋರ್ಸಕ್ಕೂ ಕೂಡ ನಮ್ಮ ಬಿಗ್ ಬಾಸ್ ಟೀಮಿಗೆ ಇಷ್ಟ ಇಲ್ವಾ? ಏನು ಇದ್ರ ಅರ್ಥ ಏನು ಅಂದ್ರೆ, ಮೋಕ್ಷಿತನ್ನ ಹೇಗಾದ್ರೂ ಮಾಡಿ ELIMINATE ಮಾಡಿ ಕಳಿಸುವಂತ ಸಂಚು ನಡೀತಾ ಇದೆಯಾ ಬಿಗ್ ಬಾಸ್ ಟೀಮಿಂದ ಅಂತ ಅನಿಸ್ತಾ ಇದೆ. ಅದು ಸ್ಯಾಟರ್ಡೇ ಪ್ರೋಮೋಗಳಾಗಿರ್ಬೋದು, ಇವತ್ತು ಬಂದಿರೋ ಪ್ರೋಮೋ ಆಗಿರ್ಬೋದು, ಆಯ್ತಾ? 8 ಜನನ್ನು ತೋರ್ಸಕ್ಕಿರುವಂತಹ ಆ ಬಿಗ್ ಬಾಸ್ ಟೀಮಿಗೆ ಅಲ್ಲಿ ಜಾಗ ಇದೆ, 8 ಜನ ತೋರಿಸ್ಬೋದು. ಇವತ್ತು ಬೆಳಿಗ್ಗೆ ಪ್ರೋಮೋ ಬಂದಿದೆ, ಸಂಡೇ ಪ್ರೋಮೋ ಬಂದಿದೆ. ಸ್ನೇಹಿತರೆ, ನೀವು ಏನು ಅಂತೀರೋ ಗೊತ್ತಿಲ್ಲ ನನಗೆ ತುಂಬ ಬೇಜಾರಾಯಿತು ಈ ಪ್ರೋಮೋ ನೋಡಿ, ಆಯ್ತಾ? ಎಲ್ಲರನ್ನೂ ತೋರಿಸಿದ್ದಾರೆ. 8 ಕಂಟೆಸ್ಟೆಂಟನ್ನ ತೋರಿಸಿರುವಂತಹ ಬಿಗ್ ಬಾಸ್ ಟೀಮಿಗೆ, ಆಯ್ತಾ, 9ನೇಯಾಗಿರುವಂತಹ ಮೋಕ್ಷಿತನ್ ತೋರ್ಸಕ್ಕಾಗಿಲ್ಲ ನೋಡಿ. ಸೂಪರ್. 8 ಜನ ಕಂಟೆಸ್ಟೆಂಟ್ ತೋರ್ಸಕ್ಕಲ್ಲಿ ಜಾಗ ಇದೆ, ಅಲ್ಲಿ ಸ್ಪೇಸ್ ಇದೆ. ಮೋಕ್ಷಿತನ್ ತೋರ್ಸಕ್ಕೆ, ಮೋಕ್ಷಿತನ್ ಮುಖ ತೋರ್ಸಕ್ಕೆ ಸ್ಪೇಸ್ ಇಲ್ಲ. ಇನ್ಕ್ಲೂಡಿಂಗ್ ಚೈತ್ರ ಕುಂದಾಪುರ್, ನಮ್ಮ ರಜತ್, ತ್ರಿವಿಕ್ರಮ್, ಭವ್ಯಗೌಡ, ಹನುಮಂತು, ಧನ್ರಾಜು ಎಲ್ಲರದು ಇದೆ. ಇನ್ಕ್ಲೂಡಿಂಗ್ ಉಗ್ರಂ ಮಂಜು ಮತ್ತೆ ಗೌತಮಿದ್ ಕೂಡ ಇದೆ. 8 ಕಂಟೆಸ್ಟೆಂಟ್ಗಳು ಆಯ್ತಾ ಅಲ್ಲಿ ತೋರಿಸ್ತಾ ಇದ್ದಾರೆ ಪ್ರೋಮೋದಲ್ಲಿ. ಮೋಕ್ಷಿತ ಒಬ್ರು ಇಲ್ಲ ಪ್ರೋಮೋದಲ್ಲಿ. ಅದು ಸ್ಯಾಟರ್ಡೆ ಎಪಿಸೋಡಲ್ಲಿ ಆಗಿರ್ಬೋದು, ಆಯ್ತಾ, ಸಂಡೇ ಪ್ರೋಮೋದಲ್ಲಾಗಿರ್ಬೋದು, ಮೋಕ್ಷಿತ ಇಲ್ಲ. ಹಂಗಂದ್ರೆ ನೀವು ಹೇಳಕ್ ಬರ್ತಿರೋದು ಏನು ಹೇಳ್ತಾ ಇದ್ದೀರಾ? ಹಂಗಂದ್ರೆ ಮೋಕ್ಷಿತ ನಿಮಗೆ ಲೆಕ್ಕಕ್ಕಿಲ್ವಾ? ಮೋಕ್ಷಿತ ಏನೇ ಒಂದು ಹೇಳಿದ್ರು ನೋಡೋ ಕಟ್ ಮಾಡ್ತೀರಾ, ಮೋಕ್ಷಿತ ಹಾಡು ಹೇಳಿದ್ರು ಕಟ್ ಮಾಡ್ತೀರಾ, ಮೋಕ್ಷಿತ ಏನಾದರೂ ಎಂಟರ್ಟೈನ್ ಮಾಡಿದ್ರು ಕಟ್ ಮಾಡ್ತೀರಾ. ಹಂಗಾದ್ರೆ ಮೋಕ್ಷಿತನ್ನ ನೀವು ಆಯ್ತಾ ಅಲ್ಲಿ TRPಗೋಸ್ಕರ ಇಟ್ಕೊಂಡಿದ್ದೀರಾ? ಇಲ್ಲಿ ನಾನು ಎಲ್ಲರಿಗೂ ಒಂದೇ ಪ್ರಶ್ನೆ ಕೇಳೋದು, ನಿಜವಾಗ್ಲೂ ಕೂಡ ಇವತ್ತು ಪ್ರೋಮೋದಲ್ಲಿ ನಿಮಗೆ ಸರಿ ಅನ್ಸಿದ್ರೆ ಹೇಳ್ಬಿಡಿ ಮತ್ತೆ ನೋಡೋಣ. 8 ಕಂಟೆಸ್ಟೆಂಟನ್ನ ತೋರ್ಸಕ್ಕೆ ಆಯ್ತಾ ಬಿಗ್ ಬಾಸಿಗೆ ಆಗುತ್ತೆ, ಆದ್ರೆ ಮೋಕ್ಷಿತನ್ ತೋರ್ಸಕ್ಕಾಗಲ್ಲ. ಅವ್ರಿಗೊಬ್ರಿಗೆ ಜಾಗ ಇಲ್ಲ ಅಲ್ಲಿ, ಒಂದು 3 ಸೆಕೆಂಡ್ಸಿಗೆ ಜಾಗ ಇಲ್ಲ, ಆಯ್ತಾ? ಎಲ್ಲರನ್ನೂ ತೋರ್ಸಕ್ಕಾಗುತ್ತೆ, ಬಟ್ 3 ಸೆಕೆಂಡ್ಸ್ ಮೋಕ್ಷಿತನ್ ತೋರ್ಸಕ್ ಜಾಗ ಇಲ್ಲ ಅಲ್ಲಿ. ಮೋಕ್ಷಿತ ಕಂಟೆಸ್ಟೆಂಟು ಅಲ್ಲ, ಆಯ್ತಾ? ಮೋಕ್ಷಿತಂಗೆ ಆಯ್ತಾ, ಮೋಕ್ಷಿತನ ಈಗ TRPಗೆ ಹೆಂಗೆ ಮೋಕ್ಷಿತನ ಯೂಸ್ ಮಾಡ್ಕೊಂತೀರ, ಹಂಗೆ ಮೋಕ್ಷಿತನ್ಗೂ ಕೂಡ ಸ್ಕ್ರೀನ್ ಸ್ಪೇಸ್ ಕೊಡಬೇಕು. ಅದು ಸ್ಯಾಟರ್ಡೆ ಎಪಿಸೋಡಲ್ಲಿ ನನಗೆ ಗೊತ್ತಾಯ್ತು, ಆಯ್ತಾ? ಸಂಡೇ ಪ್ರೋಮೋ ಬಂದ್ರೆ ಸಂಡೇ ಪ್ರೋಮೋದಲ್ಲೂ ಸೇಮ್ ಆಸ್ it is 8 ಕಂಟೆಸ್ಟೆಂಟ್ಗಳು ತೋರಿಸ್ತಾ ಇದ್ದೀರಾ, ಮೋಕ್ಷಿತನ್ ತೋರಿಸ್ತಾ ಇಲ್ಲ. ಹಾಗಾದ್ರೆ ಮೋಕ್ಷಿತನ್ ಫ್ಯಾನ್ಸಿಗೆ ಆಸೆ ಇರಲ್ಲ, ಓಕೆ ನಾವು ಪ್ರೋಮೋದಲ್ಲಿ ಮೋಕ್ಷಿತನ್ ನೋಡಬೇಕು, ಮೋಕ್ಷಿತ ಯಾವ ಡ್ರೆಸ್ ಹಾಕೊಂಡಿರ್ತಾರೆ ಆಯ್ತಾ, ಅವ್ರನ್ನ ನೋಡ್ಬೇಕು ಅಂತ ಆಸೆ ಇರಲ್ಲ ಮೋಕ್ಷಿತ ಫ್ಯಾನ್ಸಿಗೆ. ಏನು ಈ ಥರ ಇದೊಂದು ಆಯ್ತಾ, ಓಕೆ TRPಗೆ ಇದೊಂದು ಸ್ಟ್ರಿಕ್ಕಾ?
ಆಯ್ತಾ? TRP okay, ಮೋಕ್ಷಿತನ ಫ್ಯಾನ್ಸು ಹೆಂಗು ವೆಯ್ಟ್ ಮಾಡ್ತಾ ಇರ್ತಾರೆ, ತುಂಬ ಜನ ಫ್ಯಾನ್ಸ್ ಇದ್ದಾರೆ, ಎಪಿಸೋಡ್ ನೋಡ್ತಾರೆ, ಎಪಿಸೋಡ್ TRP ಬರುತ್ತೆ. ಯಾಕೆಂದ್ರೆ ಮೋಕ್ಷಿತನ ಪ್ರೋಮೋದಲ್ಲಿ ತೋರಿಸ್ಲಿಲ್ಲ ಅಂದ್ರೆ ಫ್ಯಾನ್ಸ್ ಏನ್ ಮಾಡ್ತಾರೆ, ವೆಯ್ಟ್ ಮಾಡ್ತಾರೆ, ಎಪಿಸೋಡ್ ಖಂಡಿತವಾಗೂ ವೆಯ್ಟ್ ಮಾಡ್ತಾರೆ. ಛೇ, 3 ಪ್ರೋಮೋ ಬಂತು, 3 ಪ್ರೋಮೋದಲ್ಲೂ ಮೋಕ್ಷಿತನ ತೋರಿಸಿಲ್ಲ ಅಂದ್ರೆ ಖಂಡಿತವಾಗೂ ಎಪಿಸೋಡಲ್ಲಿ ಅವ್ರು ವೆಯ್ಟ್ ಮಾಡ್ತಾರೆ, ಎಪಿಸೋಡಲ್ಲಿ ನೋಡೋಣ ಮೋಕ್ಷಿತನ ಅಂತ. ಹಾಗಾದ್ರೆ ಇಲ್ಲಿ ನೀವೇ ಬರ್ತಾ ಇರೋದ್ರ ಪ್ರಕಾರವಾಗಿ ನಾನು ಹಿಂಗೆ ತಿಳ್ಕೊಳ್ತಾ ಇದ್ದೀನಿ ಅಂದ್ರೆ ಮೋಕ್ಷಿತನಿಗೆ ತುಂಬಾ ಜನ ಫ್ಯಾನ್ಸ್ ಇದ್ದಾರೆ, ಪ್ರೋಮೋದಲ್ಲೇ ಮೋಕ್ಷಿತನ ಹಾಕಿದ್ರೆ ಎಪಿಸೋಡ್ಗೆ TRP ಕಮ್ಮಿ ಆಗುತ್ತೆ, ಹಾಗಾಗಿ ನೀವು ಮೋಕ್ಷಿತನ ತೋರಿಸ್ತಿಲ್ಲ. ಇಲ್ಲಿ ಓಪನ್ ಆಗಿ ಗೊತ್ತಾಗ್ತಾ ಇದೆ. ಓಕೆ, ಹಂಗಾದ್ರೆ ಮೋಕ್ಷಿತನ ಫ್ಯಾನ್ಸು ಮೋಕ್ಷಿತನ ಎಪಿಸೋಡಲ್ಲಿ ನೋಡ್ಕೊಳ್ಳಿ ಅಂತ. ನಾನು ಇದನ್ನ ಡೈರೆಕ್ಟು ನಾನು ಸುದೀಪ್ ಸರ್ ಅವ್ರಿಗೇನೆ ಈ ವಿಡಿಯೋನ ಟ್ಯಾಗ್ ಮಾಡ್ತೀನಿ. ನಿಜವಾಗ್ಲೂ ನಾನು ನಮ್ಮ ಕಿಚ್ಚ ಸುದೀಪ್ ಸರ್ ಅವ್ರಿಗೇನೆ ಈ ವಿಡಿಯೋನ ಟ್ಯಾಗ್ ಮಾಡ್ತೀನಿ. ಸರ್, ಎಲ್ಲರಿಗೂ ಒಂದೇ ಥರ ಮಾಡಿ ಸರ್, ಎಲ್ಲರಿಗೂ ಒಂದೇ ಥರ ಸ್ಪೇಸ್ ಕೊಡಿ. ಯಾಕೆಂದರೆ ಮೋಕ್ಷಿತನು ಕೂಡ ಒಂದು ಕಂಟೆಸ್ಟೆಂಟು. ನಿನ್ನೆ ಎಲ್ಲರೂ ಕೂಡ ಸ್ಯಾಟರ್ಡೆ ಎಪಿಸೋಡಲ್ಲಿ ಎಲ್ಲರೂ ಕೂಡ ಫ್ಯಾಮಿಲಿ ಬಗ್ಗೆ ಅವ್ರ ಒಪಿನಿಯನ್ ಹೇಳ್ಕೊಂಡ್ರು. ಬಟ್ ಮೋಕ್ಷಿತ ಏನು ಹೇಳ್ತಾರೆ ಅಂತ ತುಂಬ ಜನ ಫ್ಯಾನ್ಸ್ ಕಾಯ್ತಾ ಇದ್ರು. ಬಟ್ ಮೋಕ್ಷಿತನ ತೋರಿಸ್ಲಿಲ್ಲ. ಏನು ಹೇಳಿದ್ರು, ಅಟ್ಲೀಸ್ಟ್ ಅವ್ರ ಅಪ್ಪ ಅಮ್ಮನ ಬಗ್ಗೆ ಏನು ಹೇಳಿದ್ರು, ಅವ್ರ ತಮ್ಮನ ಬಗ್ಗೆ ಏನು ಹೇಳಿದ್ರು ಅಂತ ತುಂಬ ಕ್ಯೂರಿಯಾಸಿಟಿನ ಕಾಯ್ತಾ ಇದ್ರು ಫ್ಯಾನ್ಸು. ಬಟ್ ಅದನ್ನ ಕಟ್ ಮಾಡಿದ್ರಿ. ಬಟ್ ಇವತ್ತು ಪ್ರೋಮೋದಲ್ಲಿ ನೋಡಿದ್ರೆ ಎಲ್ಲರೂ ತೋರಿಸ್ತಾ ಇದ್ದೀರಾ, ಎಲ್ಲರ ಫೇಸಿಗೂ 8 ಜನ ಕಂಟೆಸ್ಟೆಂಟ್ ಫೇಸಿಗೆ ಝೂಮ್ ಮಾಡಿ ಝೂಮ್ ಮಾಡಿ ತೋರಿಸ್ತಾ ಇದ್ದೀರಾ. ಆದರೆ ಮೋಕ್ಷಿತನ್ನ ತೋರ್ಸೋಕ್ಕೆ ಒಂದು 4 ಮಿನಿಟ್ಸ್ ಆಯ್ತಾ, 4 ಸೆಕೆಂಡಿಗೆ ನಿಮಗೆ ಅಲ್ಲಿ ಜಾಗ ಇಲ್ವಾ? ಒಂದು 4 ಸೆಕೆಂಡ್ ಝೂಮ್ ಮಾಡಿ ತೋರ್ಸೋಕ್ಕೆ ಜಾಗ ಇಲ್ಲ ಅಂದರೆ ನಿಮ್ಗೆ ಇದ್ರ ಅರ್ಥ ಏನು? ಮೋಕ್ಷಿತರಿಗೆ ಸ್ಕ್ರೀನ್ ಸ್ಪೇಸೇ ಕೊಡಬಾರ್ದು ಅಂತನಾ? ಏನು ಇದ್ರ ಅರ್ಥ? ಒಟ್ಟಾರೆಯಾಗಿ ಆಯ್ತಾ ಇಲ್ಲಿ ಏನೋ ಒಂದು ಪ್ರಿಪ್ಲಾನ್ ನಡೀತಿದೆ ಅನ್ನೋದು ಗೊತ್ತಾಗ್ತಾ ಇದೆ ಸ್ನೇಹಿತರೆ. ನಾನು ನಿಮ್ಗೆ ಎಲ್ಲರಿಗೂ ಹೇಳ್ತೀನಿ, ಯಾರ್ಯಾರು ಆಯ್ತಾ ಮೋಕ್ಷಿತ ಫ್ಯಾನ್ಸ್ ಇದ್ದೀರಾ, ದಯವಿಟ್ಟು ಮೋಕ್ಷಿತ ಈ ವೀಕು ಆಯ್ತಾ ನಾಮಿನೇಟ್ ಆದರೆ ತುಂಬ ತುಂಬ ಓಟ್ ಹಾಕಬೇಕು. ಈ ವಾರ ಹೆಂಗಿರುತ್ತೆ ಅಂದರೆ, ಈ ವಾರ ಅಲ್ಲ ನೆಕ್ಸ್ಟ್ ವಾರನೂ ಅಷ್ಟೇ, ಅದ್ರ ನೆಕ್ಸ್ಟ್ ವಾರನೂ ಅಷ್ಟೇ. ಇವರು ಏನೋ ಒಂದು ಪಿತೂರಿ ಮಾಡ್ತಿರೋದಂತೂ ನನಗೆ ಕಣ್ಣಿಗೆ ಕಾಣಿಸ್ತಾ ಇದೆ. ನೀವೇನು ಅಂತೀರೋ ಏನೋ ಗೊತ್ತಿಲ್ಲ, ದಯವಿಟ್ಟು ಓಟ್ ಹಾಕಿ ಸಪೋರ್ಟ್ ಮಾಡಿ ಅಂತೀನಿ. ಯಾಕೆ ಅಂದರೆ ನೀವು ಅಬ್ಸರ್ವ್ ಮಾಡಿ ನೋಡ್ಬೋದು, ನಿನ್ನೆ ಒಂದು ಟಾಸ್ಕ್ ಇಡ್ತಾರೆ. ಟಾಸ್ಕ್ ಇಟ್ಟು ಆಯ್ತಾ ಉಗ್ರ ಮಂಜು, ಗೌತಮಿ ಮತ್ತು ತ್ರಿವಿಕ್ರಮು, ಭವ್ಯಗೌಡ ಈ 4 ಜನ ಓಕೆ ಇವರು ನಿನ್ನ ಜೋಡಿಯಾಗಿ ಆಡಲ್ಲ, ನಿನ್ನ ಸಪ್ರೇಟಾಗಿ ಆಡ್ತಾರೆ ಅನ್ನೋದನ್ನ ಪ್ರೇಕ್ಷಕರಿಗೆ ಮನವರಿಕೆ ಮಾಡಿಕೊಡೋ ರೀತಿ ಒಂದು ಗೇಮ್ ಇಡ್ತಾರೆ ಅವರಿಗೆ. ಅಂದರೆ ಇದ್ರ ಅರ್ಥ ಏನು ಅಂದರೆ ಇಲ್ಲಿ ಫೇವರಿಸಮ್ ನಡೀತಾ ಇದೆಯಾ? ಇಲ್ಲಿ ಫೇವರಿಸಮ್ ಅಂದ್ರೆ ಓಕೆ ಯಾರು ಫೈನಲಿಗೆ ಹೋಗ್ಬೇಕು ಅಂತೇಳಿ ಅವರೇ ಡಿಸೈಡ್ ಮಾಡ್ತಾ ಇದ್ದಾರೆ. ಹಂಗಾದ್ರೆ ಜನಗಳ ಓಟಿಗೆ ಬೆಲೆ ಇಲ್ವಾ? ಪ್ರೇಕ್ಷಕರ ಓಟಿಗೆ ಬೆಲೆ ಇಲ್ವಾ? ಇದೆಲ್ಲ ಪ್ರಶ್ನೆನೂ ಕೂಡ ನಾನು ಸುದೀಪ್ ಸರ್ ಅವ್ರಿಗೆ ಕೇಳ್ತೀನಿ. ಅದಲ್ಲದೆ ನನ್ನ ನಿನ್ನೊಂದು ಏನಪ್ಪ ರಿಕ್ವೆಸ್ಟ್ ಅಂದರೆ, ನೀವು ಯಾರ್ಯಾರು ಆಯಿತಾ ಮೋಕ್ಷಿತ ಅವ್ರ ಫ್ಯಾನ್ ಆಗಿದ್ದೀರಾ, ಆ ಮೋಕ್ಷಿತ ಫ್ಯಾನ್ಸ್ ಎಲ್ಲರಿಗೂ ಹೇಳೋದಷ್ಟೇ ನಾನು, ದಯವಿಟ್ಟು ಈ ವೀಕು ಆಯಿತಾ ತುಂಬ ವೋಟ್ಸ್ ಮಾಡಿ, ಎಷ್ಟಾಗುತ್ತಷ್ಟು ಆಯಿತಾ ಓಟ್ ಹಾಕಕ್ಕೆ ಕೇಳಿ. ನಿಮ್ಮ ಅಕ್ಕ ಪಕ್ಕ ಮನೆಯವ್ರು ಯಾರಾದರೂ ನಿಮಗೆ ಫೋನ್ಸ್ಗಳು ಆಯಿತಾ ಯಾರಾದರೂ ಕೇಳಿದರೆ ಕೊಡ್ತಾರೆ. ಪ್ಲೀಸ್ ನಾವು ಒಂದು ಓಟ್ ಕೊಡ್ತೀವಿ ಅಂದರೆ ಯಾರಾದರೂ ಕೊಡ್ತಾರೆ, ದಯವಿಟ್ಟು ವೋಟ್ ಮಾಡಿ ಅಂತೀನಿ. ಯಾಕೆ ಅಂದರೆ ಇಲ್ಲಿ ಗೊತ್ತಾಗ್ತಾ ಇದೆ, ಇಲ್ಲಿ ಫೇವರಿಸಮ್ ಓಪನ್ ಆಗಿ ಗೊತ್ತಾಗ್ತಾ ಇದೆ. ಅದಲ್ಲದೆ ಮೋಕ್ಷಿತನಿಗೆ ಜೆನ್ಯೂನ್ ಫ್ಯಾನ್ಸ್ ಇದ್ದಾರೆ. ಯಾರೂ ಕೂಡ ಆಯ್ತಾ ಇಲ್ಲಿ ಆಯ್ತಾ ಸುಮ್ಮನೆ ಆಯ್ತಾ ಮೋಕ್ಷಿತನ ಸಪೋರ್ಟ್ ಮಾಡ್ತಾ ಇಲ್ಲ. 100% ಓಟ್ ಹಾಕುವಂಥ ಫ್ಯಾನ್ಸ್ ಇದ್ದಾರೆ. ನಾನು ನೋಡಿರೋ ಪ್ರಕಾರವಾಗಿ ಮೋಕ್ಷಿತನಿಗೆ ಹೈಯೆಸ್ಟ್ ವೋಟ್ಸ್ ಬರ್ತಾ ಇದೆ. ಬಟ್ ಇಲ್ಲಿ ಬಿಗ್ ಬಾಸ್ ಟೀಮ್ ಏನು ಮಾಡ್ತಾ ಇದೆ ಅಂದರೆ ಮೋಕ್ಷಿತನ TRP ಮಾತ್ರ ಉಪಯೋಗಿಸ್ಕೊಂಡು ಮೋಕ್ಷಿತಗೆ ಸ್ಕ್ರೀನ್ ಸ್ಪೇಸೇ ಕೊಡ್ತಾ ಇಲ್ಲ. ನಾನು ಇದನ್ನ ಓಪನ್ಲಿ ಹೇಳ್ತೀನಿ, 2-3 ವೀಕ್ಸ್ ಆಯಿತು. 2-3 ವೀಕ್ಸಿಂದ ನನಗೆ ಎಷ್ಟೋ ಜನ ಕಮೆಂಟ್ ಮಾಡೋರು ಆಯ್ತಾ, ಇಲ್ಲ ಅಕ್ಕ ಯಾಕೋ ಮೋಕ್ಷಿತನ್ ತೋರಿಸ್ತಾನೆ ಇಲ್ಲಕ್ಕ, ಅವ್ರಿಗೆ ಸ್ಕ್ರೀನ್ ಸ್ಪೇಸೇ ಕೊಡ್ತಾ ಇಲ್ಲ ಅಂತ. ನಾನು ಎಷ್ಟೋ ಸರಿ ಇಲ್ಲ ಬಿಡಿ ಎಲ್ಲರಿಗೂ ಕೊಡ್ತಾರೆ, ಎಲ್ಲರಿಗೂ ಕೊಡಬೇಕಲ್ಲ ಅಂತಲೇ ಹೇಳಿದ್ದೀನಿ. ಇದೇ ಫಸ್ಟ್ ಟೈಮ್ ನಾನು ಮಾತಾಡ್ತಾ ಇರೋದು ಮೋಕ್ಷಿತನ್ಗೆ ಯಾಕೆ ನೀವು ಈ ಥರ ಭೇದ ಭಾವ ಮಾಡ್ತಾ ಇದ್ದೀರಾ, ಈ ಥರ ಮೋಸ ಮಾಡ್ತಿದ್ದೀರಾ ಅಂತ ಇದೇ ಫಸ್ಟ್ ಟೈಮ್ ನಾನು ಮಾತಾಡ್ತಾ ಇರೋದು. ನಾನು ಬಿಗ್ ಬಾಸ್ ಟೀಮಿಗೆ ಕೇಳ್ತಾ ಇದ್ದೀನಿ, ನಿಮಗೆ ಮೋಕ್ಷಿತಂದು TRP ಬೇಕು, ಮೋಕ್ಷಿತನ್ನ ಆಯ್ತಾ ನೀವು ಬಿಗ್ ಬಾಸ್ ಮನೆಯಲ್ಲಿ ನಮ್ಮ ಪ್ರೇಕ್ಷಕರು ಓಟ್ ಹಾಕಿ ತಾನೇ ನೀವು ಇಟ್ಕೊಂಡಿರೋದು, ಸುಮ್ಮನೆ ಏನು ಇಟ್ಕೊಂಡಿಲ್ಲ ತಾನೇ. ಹಂಗಿದ್ದ ಮೇಲೆ ನಿಮಗೆ ಒಂದು ಪ್ರೋಮೋದಲ್ಲಿ 8 ಕಂಟೆಸ್ಟೆಂಟನ್ನ ತೋರಿಸಿರುವಂತಹ ನಿಮಗೆ ನಮ್ಮ ಮೋಕ್ಷಿತನ ಒಂದು 3 ಸೆಕೆಂಡಲ್ಲಿ ತೋರ್ಸೋಕ್ಕಾಗ್ಲಿಲ್ವಾ? ಇವತ್ತು ಸಂಡೇ ಪ್ರೋಮೋ ಬಂದಿದೆ ಸ್ನೇಹಿತರೆ. ಈ ಪ್ರೋಮೋನ ನೀವೆಲ್ಲರೂ ಹೋಗಿ ನೋಡಬೇಕು. ಈ ಪ್ರೋಮೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಒಂದು ಪಾರ್ಶಾಲಿಟಿ ಇದೆ, ಒಂದು ಭೇದ ಭಾವ ಇದೆ ಅನ್ನೋದು ನಿಮಗೆ ಖಂಡಿತವಾಗೂ ಗೊತ್ತಾಗುತ್ತೆ. ಇವತ್ತು ಪ್ರೋಮೋದಲ್ಲಿ 8 ಕಂಟೆಸ್ಟೆಂಟನ್ನು ತೋರಿಸಿದ್ದಾರೆ, ಆದರೆ ಮೋಕ್ಷಿತನ್ಗೆ ಒಂದು 3 ಸೆಕೆಂಡ್ ತೋರ್ಸೋಕ್ಕೆ ಅಲ್ಲಿ ಜಾಗ ಇಲ್ಲ, ಪ್ರೋಮೋದಲ್ಲಿ ಜಾಗ ಇಲ್ಲ. ಇದರಿಂದ ಏನು ಹೇಳಕ್ ಬರ್ತಾ ಇದ್ದಾರೆ? ಓಕೆ, ಮೋಕ್ಷಿತಕ್ಕೆ ತುಂಬ ಜನ ಫ್ಯಾನ್ಸ್ ಇದ್ದಾರೆ, ಓಕೆ ಎಪಿಸೋಡಲ್ಲಿ ನೋಡ್ಕೊಳ್ಳಿ ಅಂತನ, ಎಪಿಸೋಡಿಗೆ TRP ಬರಲಿ ಅಂತನ. ಒಟ್ಟಾರೆ ನಾನು ಇಷ್ಟೇ ಹೇಳೋದು, ಇಲ್ಲಿ ಏನೋ ಒಂದು ಪಿತೂರಿ ನಡೀತಿರೋದು ಅಂತ ನನಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಏನು ಪಿತೂರಿ ಅನ್ನೋದನ್ನ ವೆರಿ ಸೂನ್ ನಮಗೆ ಗೊತ್ತಾಗುತ್ತೆ. ನಮಗೆ ಈ ಟಿಕೆಟು ಫಿನಾಲೆ ವೀಕ್ ಅಲ್ವಾ, ಮಂಡೆಯಿಂದ, ಆ ಮಂಡೆಯಿಂದ ನಿಜವಾಗ್ಲೂ ಕೂಡ ನಮಗೆ ಸೂಪರ್ ಡೂಪರಾಗಿ ಗೊತ್ತಾಗುತ್ತೆ. ಅಕಸ್ಮಾತು ಮಂಡೇ ಕೂಡ, ಮಂಡೇ ಸ್ಯಾಟರ್ಡೆ ಅಂದರೆ ಮಂಡೇ ಟು ಸ್ಯಾಟರ್ಡೆ ಆ ವೀಕು ಏನಾದರೂ ಮೋಕ್ಷಿತನಿಗೆ ಇವರು ಸ್ಕ್ರೀನ್ ಸ್ಪೇಸೇ ಕೊಡಲಿಲ್ಲ ಅಂತಂದರೆ ನನಗಂತೂ ಗೊತ್ತಾಗುತ್ತೆ ಇಲ್ಲಿ ಏನೋ ಒಂದು ಪಿತೂರಿ ನಡೆದಿದೆ ಅನ್ನೋದು ಸೂಪರ್ ಡೂಪರಾಗಿ ಗೊತ್ತಾಗುತ್ತೆ. ಮೋಕ್ಷಿತನ ELIMINATE ಮಾಡೋಕ್ಕೇನೆ ಈ ಪಿತೂರಿ ನಡೀತಾ ಇದೆ, ಈ ಸಂಚು ನಡೀತಾ ಇದೆ ಅನ್ನೋದು ನನಗೆ ಖಂಡಿತವಾಗೂ ಗೊತ್ತಾಗುತ್ತೆ. ನಾನು ಮೋಕ್ಷಿತ ಎಲ್ಲ ಫ್ಯಾನ್ಸಿಗೂ ಹೇಳೋದಿಷ್ಟೇ, ದಯವಿಟ್ಟು ಓಟ್ ಹಾಕಿ. ಇವತ್ತಿನ ಪ್ರೋಮೋ ನೋಡಿ ನನಗಂತೂ ತುಂಬ ಡಿಸಪಾಯಿಂಟ್ ಆಯಿತು, ತುಂಬ ಬೇಜಾರಾಯಿತು. ನಿನ್ನೆ ಸ್ಯಾಟರ್ಡೆ ಎಪಿಸೋಡಲ್ಲೇ ಅವ್ರ ಪಾಪ ಫ್ಯಾಮಿಲಿ ಬಗ್ಗೆ ಮಾತಾಡಿದ್ದನ್ನ ಮೋಕ್ಷಿತ ಕಟ್ ಮಾಡಿದ್ರು. ಅದಕ್ಕೆ ತುಂಬ ಜನ ಫ್ಯಾನ್ಸ್ ಕೇಳಿದ್ರು ನನ್ನನ್ನು, ನಾನು ಅಲ್ಲಿ ಯಾರಿಗೂ ಆನ್ಸರೇ ಮಾಡೋಕ್ಕಾಗಲಿಲ್ಲ ನನಗೆ. ಇವತ್ತು ಪ್ರೋಮೋದಲ್ಲಿ ನೋಡಿದ್ರೆ ಇವತ್ತು ಸೇಮು 8 ಕಂಟೆಸ್ಟೆಂಟನ್ನ ಆಯ್ತಾ ಮುಖ ತೋರ್ಸಕ್ಕೆ ಆಗುವಂತ ಬಿಗ್ ಬಾಸ್ ಟೀಮಿಗೆ ನಮ್ಮ ಮೋಕ್ಷಿತ ಮುಖ ತೋರ್ಸಕ್ಕಾಗಿಲ್ಲ ನೋಡಿ. ನಿಜವಾಗ್ಲೂ ತುಂಬಾ ಡಿಸಪಾಯಿಂಟ್ ಆಯ್ತು ಈ ಪ್ರೋಮೋ ನೋಡಿ, ತುಂಬಾ ಬೇಜಾರಾಯ್ತು. ಸುದೀಪ್ ಸರ್ ಅವರೇ, ನಿಮಗೆ ಕೇಳ್ತಾ ಇದೀನಿ, ಈ ಥರ ಆಯ್ತಾ ತಪ್ಪು ಇದು ಆಯ್ತಾ. ಯಾಕೆಂದ್ರೆ ಮೋಕ್ಷಿತನು ಕೂಡ ಒಬ್ಬರು ಕಂಟೆಸ್ಟೆಂಟು, ಅವರಿಗೂ ನೀವು ಸ್ಕ್ರೀನ್ ಸ್ಪೇಸ್ ಕೊಡಬೇಕು ಅಂತ ಹೇಳ್ತೀನಿ. ನನ್ನ ಈ ರಿವ್ಯೂ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.